ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ವಿಶ್ವಪ್ರಸನ್ನ ತೀರ್ಥರು 48 ದಿನಗಳ ಮಂಡಲೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರೈಸಿ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಇದು ಎಲ್ಲ ಕನ್ನಡಿಗರಿಗೂ ಕೂಡ ಒಂದು ಹೆಮ್ಮೆಯ ವಿಷಯ. ಯಾಕೆ ಅಯೋಧ್ಯೆಯಲ್ಲಿ ಏನು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ, ಇದು ಎಲ್ಲರೂ ಕೂಡ ಇಡೀ ದೇಶವೇ ಕೂಡ ಸಂಭ್ರಮ ಪಟ್ಟಂಥ ವಿಷಯ. ಇದರಲ್ಲಿ ಕನ್ನಡಿಗರ ಒಬ್ಬ ಸ್ವಾಮೀಜಿ, ಕರ್ನಾಟಕದ ಒಬ್ಬ ಸ್ವಾಮೀಜಿ ಎಲ್ಲ ನೇತೃತ್ವವನ್ನು ವಹಿಸಿ ಧಾರ್ಮಿಕ ಪ್ರಕ್ರಿಯೆಗಳನ್ನು ಪೂರೈಸಿರುವಂಥದ್ದು ಎಲ್ಲರೂ ಕೂಡ ಒಂದು ಸಂತೋಷ ಪಡುವಂಥದ್ದು, ಹೆಮ್ಮೆ ಪಡುವಂಥ ವಿಷಯ. ಈ ಒಂದು ಸಂದರ್ಭದಲ್ಲಿ ಅವರು ಬೆಂಗಳೂರಿಗೆ ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ ಭಾಳ ಒಂದು ಅರ್ಥಪೂರ್ಣವಾದಂಥ ಸ್ವಾಗತ ಕಾರ್ಯಕ್ರಮ, ಅವರಿಗೆ ಅಭಿನಂದನೆ, ಒಂದು ಬೈಕ್ ರ್ಯಾಲಿ ಮಾಡುವಂಥದ್ದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಜೋಡಿಸಿಕೊಳ್ಳಲಾಗಿದೆ. ಇದ್ರ ಜೊತೆಗೇ ಸ್ವಾಮೀಜಿಗಳ ಒಂದು ಬಹಳ ಮಹತ್ವದ ಒಂದು ಆದೇಶ ಆಗಿರುವಂಥದ್ದು, ಈಗ ರಾಮ ಮಂದಿರ ಆಯಿತು, ರಾಮ ರಾಜ್ಯ ಆಗಬೇಕು, ಈ ರಾಮ ಮಂದಿರ ಏನಿದೆ ಇದು ರಾಷ್ಟ್ರ ಮಂದಿರ ಆಗಬೇಕನ್ನುವಂಥ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಈ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳು, ಅನೇಕ ಒಂದು ಯೋಜನೆಗಳು ಅನುಷ್ಠಾನಕ್ಕೆ ಬರ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಿರುವಂಥ ಈ ಅಭಿನಂದನಾ ಸಮಿತಿಯ ಸದಸ್ಯರು ಆಗಿರುವಂಥ ಕನ್ನಡ ತಿಂಡಿ ಕೇಂದ್ರದ ರಾಮಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ರಾಮಣ್ಣ ಅಂತಲೇ ಜನಪ್ರಿಯ ಆಗಿರುವಂಥವ್ರು. ಅವರು ಈಗ ಈ ವಿಷಯದ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಈ ಒಂದು ಸ್ವಾಗತ ಸಂದರ್ಭದಲ್ಲಿ, ಪೇಜಾವರ ಸ್ವಾಮಿಗಳ ಒಂದು ಸ್ವಾಗತ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು, ಸಮಾಜಮುಖಿ ಕೆಲಸಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ತಾವು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದೀರಾ. ಈ ಒಂದು ಹಿನ್ನೆಲೆ ಏನು?
ಈ ಒಂದು ರಾಮರಾಜ್ಯದ ಈ ಒಂದು ಪರಿಕಲ್ಪನೆ ಇಟ್ಕೊಂಡು ಈ ನಮ್ಮ ಸ್ವಾಮಿಗಳು ಈ ಒಂದು ಕಾರ್ಯಕ್ರಮಗಳನ್ನ ಇದು ಮಾಡೋದಕ್ಕೆ ನಮಗೆ ಇದು ಈ ಒಂದು ಸೂಚನೆ ಕೊಟ್ಟಿದ್ದಾರೆ. ಇವಾಗ ಈ ಒಂದು ರಾಮ ಮಂದಿರ ಆಗೋಯ್ತು, ಆದರೆ ಈ ಒಂದು ರಾಮರಾಜ್ಯದ ಈ ಒಂದು ಪರಿಕಲ್ಪನೆ ಏನು? ನಮ್ಮ ದೇಶದಲ್ಲಿ ಈ ಒಂದು ಬಡವರುಗಳು ಇರಬಾರ್ದು, ಆಮೇಲೆ ಈ ಒಂದು ಇದು ಯಾರಿಗೆ ಈ ಒಂದು ಮನೆ ಇಲ್ವೋ, ಇದು ಯಾರಿಗೆ ಒಂದು ಸ್ಕೂಲ್ಗೆ ಈ ಒಂದು ಫೀಸ್ ಕಟ್ಟೋಕ್ಕಾಗಲ್ವೋ, ಯಾರಿಗೆ ಈ ಒಂದು ಡಯಾಲಿಸಿಸಿಂದ ಈ ಒಂದು ಇದು ನೊಂದಿದಾರೋ, ಯಾರಿಗೆ ಊಟಕ್ಕೆ ಇಲ್ಲ, ಅಂತಹ ಕಾರ್ಯಕ್ರಮಗಳನ್ನ ನೀವು ಹಾಕೋಬೇಕು ಅಂತ ಹೇಳ್ಬಿಟ್ಟು ಸ್ವಾಮೀಜಿಯವರು ನಮಗೆ ಈ ಒಂದು ಕರೆ ಕೊಟ್ಟರು. ನಾವು ಸನ್ಮಾನ ಮಾಡ್ತಾ ಇರೋದು ಈ ಒಂದು ರಾಮರಾಜ್ಯದ ಪರಿಕಲ್ಪನೆಯ ಈ ಒಂದು ನೇತಾರ ಈ ನಮ್ಮ ಸ್ವಾಮಿಗಳು. ಆದರೆ ಅದರಲ್ಲಿ ಈ ಒಂದು ಸಮಾಜಮುಖಿ ಕೆಲಸ ಇದ್ದರೆ ಮಾತ್ರ ಈ ಒಂದು ರಾಮರಾಜ್ಯದ ಈ ಒಂದು ಪರಿಕಲ್ಪನೆಗೆ ಒಂದು ಅರ್ಥ ಇರುತ್ತೆ ಅಂತಂದರು. ಅದಕ್ಕೋಸ್ಕರ ನಾವು ನಮ್ಮ ತಿಂಡಿ ಕೇಂದ್ರದಲ್ಲಿ ಪ್ರತಿದಿನ 30 ಜನಕ್ಕೆ, ಅವರು ಈ ಒಂದು ಕಣ್ಣಿಲ್ಲದೆ ಇರೋರಾಗಿರ್ಬೋದು, ಕೈ ಇಲ್ಲದೆ ಇರೋರಾಗಿರ್ಬೋದು, ಬೇರೆ ಬೇರೆ ರೀತಿಯ ಯಾರೇ ಆಗಲಿ, ಅಕಸ್ಮಾತ್ ಎಲ್ಲ ಚೆನ್ನಾಗಿದ್ದು ಕೂಡ ಅವ್ರ ಹತ್ರ ಹಣಕಾಸು ಇಲ್ಲ ಅಂತಂದರೆ ಅಂತಹ ವ್ಯಕ್ತಿಗಳಿಗೆ ಪ್ರತಿದಿನ ನಮ್ಮ ತಿಂಡಿ ಕೇಂದ್ರದಲ್ಲಿ 30 ಜನಕ್ಕೆ ಈ ಒಂದು ಊಟ ಕೊಡುವಂತಹ ಈ ಒಂದು ಕಾರ್ಯಕ್ರಮ ಕೂಡ ನಾವು ಈ ಒಂದು ಅಭಿನಂದನಾ ಸಮಿತಿ ಕಡೆಯಿಂದ ನಾವು ಇದು ಮಾಡ್ತಾಯಿದ್ರಿ. ಇದು ಏನಕ್ಕೆ ಅಂತಂದರೆ, ಯಾರೂ ಕೂಡ ಹೊಟ್ಟೆಗೆ ಅನ್ನ ಇಲ್ಲದೆ ನಮ್ಮ ಭಾರತ ದೇಶದಲ್ಲಿ ಅವರು ಈ ಒಂದು ರಾತ್ರಿಯನ್ನು ಕಳೆಯಬಾರ್ದು, ಒಂದು ಬೆಳಗ್ಗೆ ಕಳೀಬಾರ್ದು, ಆ ರೀತಿಯ ಒಂದು ಪರಿಕಲ್ಪನೆ ಇಟ್ಕೊಂಡು ಮಾಡ್ತಾಯಿದ್ದೀರಿ. ಈ ಒಂದು ಕೆಲಸನ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಯಾಕೆಂತಂದರೆ ನನ್ನಂತಹ ಒಂದು ಚಿಕ್ಕದಾದ ಈ ಒಂದು ಕನ್ನಡದ ತಿಂಡಿ ಕೇಂದ್ರ ಅಂತ ಒಂದು ಚಿಕ್ಕದಾದ ಒಂದು ಕನ್ನಡ ತಿಂಡಿ ಕೇಂದ್ರ ಇಟ್ಕೊಂಡಿನಿ. ನಾನೇ ಒಂದು 30 ಜನಕ್ಕೆ ಈ ಒಂದು ಕೆಲಸ ಮಾಡ್ತಾಯಿದ್ದೀನಿ. ಬೇರೆ ಬೇರೆಯವರು ಅವ್ರ ಕೈಯಲ್ಲಿ ಊಟ ಅಂತಲ್ಲ, ಬೇರೆ ಬೇರೆ ಬಟ್ಟೆ ಇರ್ಬೋದು, ರಗ್ಗಿ ಇರ್ಬೋದು, ಬೆಡ್ಶೀಟ್ ಇರ್ಬೋದು, ಈ ಒಂದು ನಮ್ಮ ಮಕ್ಕಳುಗಳಿಗೆ ಒಂದು ಸ್ಕೂಲ್ ಬಟ್ಟೆಗಳಿಗೆ, ಒಂದು ಫೀಸ್ಗಳಿಗೆ, ಅಕಸ್ಮಾತು ಈ ಒಂದು ಈ ನಮ್ಮ ಕಾಯಿಲೆಯಿಂದ ಇದು ಯಾರು ಬಳಲ್ತಾ ಇದ್ದಾರೋ ಅಂತಹ ವ್ಯಕ್ತಿಗಳಿಗೆ ಅವ್ರಿಗೇನು ಬೇಕೋ ಸಹಾಯನ ಈ ಒಂದು ನಮ್ಮ ರಾಮರಾಜ್ಯದ ಪರಿಕಲ್ಪನೆಯಲ್ಲಿ ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಸವಿನಯ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಇದು ನಾನು ಮಾಡ್ತೀನಿ, ನೀವು ಮಾಡಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದೀರಿ. ಅದೇ ರೀತಿಯಾಗಿ ಈ 14ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ನಮ್ಮ PES ಕಾಲೇಜಿಂದ ಈ ನಮ್ಮ ದೊಡ್ಡ ಗಣಪತಿ ದೇವಸ್ಥಾನಕ್ಕೆ ಇದು 4 ಗಂಟೆವರೆಗೂ ಈ ಒಂದು ಬೈಕ್ ರ್ಯಾಲಿ ಇರುತ್ತೆ. 4:30ಕ್ಕೆ ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಅವ್ರಿಗೆ ಪೂರ್ಣಕುಂಭ ಸ್ವಾಗತ ಮಾಡಿ, ಅಲ್ಲಿ ಒಂದು ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಒಂದು ಪೂಜೆ ಮುಗಿಸ್ಕೊಂಡು 4:30ಕ್ಕೆ ನಮ್ಮ ದೊಡ್ಡ ಗಣಪತಿ ದೇವಸ್ಥಾನದಿಂದ ಈ ನಮ್ಮ ವಿದ್ಯಾಪೀಠಕ್ಕೆ ಈ ಒಂದು ಭಾಳ ಅದ್ಧೂರಿಯಾದ ಈ ಒಂದು ಮೆರವಣಿಗೆ ಕೂಡ ಅಲ್ಲಿ ಹೋಗ್ತಾಯಿದೆ. ಅಲ್ಲಿ ಸಂಜೆ 6 ಗಂಟೆಗೆ ಈ ಒಂದು ಸಭಾ ಕಾರ್ಯಕ್ರಮ ಇರುತ್ತೆ. ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ಈ ನಮ್ಮ ರಾಜಕಾರಣಿಗಳು, ನಮ್ಮ ನ್ಯಾಯಾಧೀಶರುಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳು ಎಲ್ಲರೂ ಕೂಡ ಬರ್ತಾಯಿದ್ದಾರೆ. ಇದರಲ್ಲಿ ಜಾತಿ ಭೇದ ಮರೆತು ನಮ್ಮ ಕರ್ನಾಟಕದ ಒಬ್ಬರು ಹೆಮ್ಮೆಯ ಒಬ್ಬರು ಸ್ವಾಮೀಜಿಯವರು ಈ ಒಂದು ಕಾರ್ಯ ಮಾಡ್ತಾ ಇದ್ದಾರೆ. ಕನ್ನಡಿಗರಿಗೆಲ್ಲರಿಗೂ ಕೂಡ ಇದು ಹೆಮ್ಮೆಯ ವಿಷಯ. ಆದ್ದರಿಂದ ಈ ಎಲ್ಲ ಕಾರ್ಯಕ್ರಮಕ್ಕೂ ಬಂದು ಆ ಕಾರ್ಯಕ್ರಮದ ಸಾಕ್ಷೀಭೂತರಾಗಬೇಕು ಎಂದು ನಾವು ನಿಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆ ಮಾಡ್ತೀನಿ. ಜೈ ಶ್ರೀರಾಮ್.
ಧನ್ಯವಾದಗಳು. ಇದು ರಾಮಣ್ಣ ಅವರ ಮಾತು. ಪೇಜಾವರ ಶ್ರೀಗಳ ಒಂದು ಕಳಕಳಿ ಏನಿದೆ, ರಾಷ್ಟ್ರ ಧರ್ಮವನ್ನು ಉಳಿಸ್ಬೇಕನ್ನುವಂಥದ್ದು. ಅಂದರೆ ಯಾರು ಅನುಕೂಲಸ್ಥರಿದ್ದಾರೆ, ಅವರ ಅನಾನುಕೂಲ ಇರುವಂಥವ್ರಿಗೆ ಯಾರಿಗೂ ಕೂಡ ಅನ್ನದಾನವನ್ನು ಮಾಡಿ, ಅವರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿ, ಶಿಕ್ಷಣ ಕೊಡಿ, ಆರೋಗ್ಯವನ್ನು ಕೊಡಿ. ಆ ಮೂಲಕ ನಿಜವಾದ ರಾಮರಾಜ್ಯದ ಒಂದು ಪರಿಕಲ್ಪನೆ ಸಾಕ್ಷಾತ್ಕಾರ ಆಗಬೇಕು. ಎಲ್ಲರೂ ಕೂಡ ಶಾಂತಿ ನೆಮ್ಮದಿಯಿಂದ ಬದುಕಬೇಕನ್ನುವಂಥ ಒಂದು ಕಳಕಳಿ ಏನಿದೆ, ಅದನ್ನು ರಾಮಣ್ಣವರು ತಮ್ಮ ತಿಂಡಿ ಕೇಂದ್ರದ ಮೂಲಕ ಜಾರಿಗೆ ತರ್ತಾ ಇದ್ದಾರೆ. Jana DANI ವಾಹಿನಿಗಾಗಿ ರಾಘವೇಂದ್ರ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.